ಸ್ವರರಾಗಗೀತಿಗಳು ನಾಟ್ಯಾಭಿನೀತಿಗಳು ಕರೆದೇಳಿಸುವುವು ಮನಸ್ಸಿನಲಿ ನಿದ್ರಿಸುವ ಪರಿಪರಿಯ ಭಾವಗಳ ಗೂಢ ಸ್ವಭಾವಗಳ ಪರಮೇಷ್ಠಿ ಟೀಕು ಕಲೆ ಮಂಕುತಿಮ್ಮ.
ಈ ಲಲಿತ ಕಲೆಗಳು ಅಂತ ಹೇಳ್ತಾರಲ್ಲ, ಅದೇ ಒಂದು ದೇವರ ಒಂದು ಸ್ವರೂಪ ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ವಿಧ ವಿಧವಾದ ನಾಟಕಗಳಿರ್ಬೋದು, ಅಥವಾ ನಾಟ್ಯಗಳಿರ್ಬೋದು, ಸಂಗೀತ, ಈ ರೀತಿ ವಾದ್ಯಗಳನ್ನು ಹೇಳ್ಕೊಡೋದಾಗಿರ್ಬೋದು, ನುಡಿಸೋದಾಗಿರ್ಬೋದು, ಇದೆಲ್ಲ ರೀತಿಯ ವಿಭಿನ್ನವಾದ ಕಲೆಗಳ ಮೂಲಕ ನಮಗೆ ಭಗವಂತ ಗೋಚರ ಆಗ್ತಾ ಇರ್ತಾನೆ ಅಂಥೇಳಿ ಯೋಚನೆ ಮಾಡೋಣ. ಯಾವುದಾದ್ರೂ ಒಂದು ಇಂಪಾದ ಸಂಗೀತದಲ್ಲಿ ನಾವು ಮಗ್ನರಾಗಿ ಕೇಳ್ತಿದ್ದಾಗ ಏನೋ ಒಂದು ರೀತಿ ಟ್ರಾನ್ಸಿಗೆ ಹೋಗ್ತೀವಿ ನಾವು. ಅಂದರೆ ಪರಮಾತ್ಮ ನಮ್ಮ ಸುತ್ತ ನಲಿತಾ ಇದ್ದಾನೆ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಲಲಿತ ಕಲೆಗಳಲ್ಲೇ ಅವನು ಅಡಗಿದಾನೆ ಅಂತ ಹೇಳ್ತಾರೆ. ಎಲ್ಲೆಲ್ಲೋ ಹುಡ್ಕೋದ್ರ ಬದಲು ಈ ರೀತಿ ಲಲಿತ ಕಲೆಗಳನ್ನು ನಾವು ಒಲಿಸ್ಕೊಂಡ್ರೆ, ನಾವು ಅಭ್ಯಾಸ ಮಾಡಿಕೊಂಡ್ರೆ ದೇವರು ನಮಗೆ ಕಾಣ್ತಾನೆ ಅಂತ ಹೇಳ್ತಾ ಇದ್ದಾರೆ. ತುಂಬ ಸೊಗಸಾಗಿ ಇರುವಂಥ ಮಾತು ಮತ್ತು ತುಂಬ ಸತ್ಯವಾದ ಮಾತಂತ ನನಗನ್ಸುತ್ತೆ. ನಮಸ್ಕಾರಗಳು.
ನಮಸ್ಕಾರಗಳು.